ರಾಜಕಾರಣಿಗಳಲ್ಲಿ ಇಚ್ಛಾಶಕ್ತಿ ಕೊರತೆಯಿಂದ ಉತ್ತರ ಕರ್ನಾಟಕ ಭಾಗದ ಜನರು ತೊಂದರೆ ಅನುಭವಿಸುವಂತಾಗಿದೆ. ಹೀಗಾಗಿ ಬೆಂಗಳೂರು ಅಭಿವೃದ್ಧಿ ದೃಷ್ಟಿಯೊಂದಿಗೆ ಉತ್ತರ ದಕ್ಷಿಣ ವಿಭಾಗ ಮಾಡಿದಂತೆ ಅದೇ ಮಾದರಿಯಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿಗೂ ಸರ್ಕಾರ ಆದ್ಯತೆ ನೀಡಬೇಕೆಂಬ ಒಕ್ಕೊರಲಿನ ಅಭಿಪ್ರಾಯಗಳು ವಿವಿಧ ಸಂಘ ಸಂಸ್ಥೆಗಳ ಮುಖಂಡರಿಂದ ವ್ಯಕ್ತವಾದವು.
ಈ ಕಡೆ ಮಾಡಿದಾಗ ಯಾರು ಬರೋದಿಲ್ಲ, ಇಲ್ಲಿ ಅವ್ರು ಬರೋದಿಲ್ಲ. ಹಿಂಗಾಗಿ ಇವ್ರನ್ನ ನಿರ್ಲಕ್ಷ್ಯ ಮಾಡೋದಂತ ಸಹಜ ಆಗ್ತೈತಿ. ಈಗ ಇವ್ರ ಕಡೆ ಇತ್ತಂದ್ರೆ ಯಾರು ಕೇಳಿದ್ರೆ ಬನ್ನಿ ಕತ್ತಿಯವ್ರು ಕೇಳಿದ್ರೆ ಕರೆಕ್ಟ್, ನಾವು ಬೇರೆ ರಾಜ್ಯ ಕೇಳೋದಂತ ಬಹಳ ಸೂಕ್ತ ಅಂತ ನಮ್ಮ ಅನಿಸಿಕೆ. ಯಾವ್ದ್ರ ಮಟ್ಟ ನಾವು ದೊಡ್ಡ ಹೋರಾಟ ಮಾಡಿದ್ರೆ ಮಾತ್ರ ನಮ್ಮ ಕಡೆ ಕಣ್ಣು ತೆಗಿಲಿಕ್ಕೆ, ಕಣ್ಣು ತೆಗಿಯಕ್ಕೆ ಸಾಧ್ಯನೇ ಇಲ್ಲ. ಇದು ಆಗ ಹೊರತು ಯಾರು ಕಣ್ಣು ತೆಗೆದಿಲ್ಲ ನಮ್ಮ ಕಡೆ. ಅದಕ್ಕೆ ದಯವಿಟ್ಟು ಇದನ್ನ ಮಾಡ್ಬೇಕು. ಯಾಕಂದ್ರೆ ಮೊನ್ನೆ ನಾವು ಬರುವಾಗ ಹಂಗ ಒಂದು ಸಿಚುವೇಶನ್ ಇತ್ತು. ಉತ್ತರ ಕರ್ನಾಟಕದಾಗ ಯಾವ ಬರೀ ಬಿಸಿ ಮ್ಯಾಗ ಕೈ ಹಾಕ್ತಾರೆ, ಕೆಲಸ ಏನು ಮಾಡ್ಕೊಂಗಿಲ್ಲ ನೀವು ಅಂತಂದ್ರ ನಾನೇ ತೋಳಾಗ ತಾಕತ್ತು ಇದಾಗಿ ಎತ್ತಿದ್ದಾಗ ಮಾತ್ರ ಬಿಸಿ ಮ್ಯಾಗ ಕೈ ಹಾಕ್ತಾರ, ಅವ್ರೊಬ್ಬರ ಗಂಡಸು ಅಂತ ಹೇಳಿ ಬಂದೆ ನಾನು. ಅದೇ ದಯವಿಟ್ಟು ಇದನ್ನ ಮಾತ್ರ ಬೇರೆ ರಾಜ್ಯಕ್ಕೆ ಕೇಳೋದ ಸೂಕ್ತ ಅನ್ನೋದು ನಮ್ಮ ಉದ್ದೇಶ.
ಇಲ್ಲಿಯ ಖಾಸಗಿ ಹೋಟೆಲ್ನಲ್ಲಿ ವಿವಿಧ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಸಲುವಾಗಿ ನಡೆದ ರಾಜ್ಯ ಮಟ್ಟದ ಚಿಂತನ ಮಂಥನ ಸಭೆಯಲ್ಲಿ ಮಾತನಾಡಿದ ಅನೇಕರು ಸಲಹೆ ಸೂಚನೆ ನೀಡಿದ್ರು. ಅಲ್ಲದೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಸಂಬಂಧಿಸಿದಂತೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕೆಂಬ ಅಭಿಪ್ರಾಯ ಸಂಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವೀರೇಶ ಬಿರಾದರ, ಈ ಭಾಗದ ಅಭಿವೃದ್ಧಿಗೆ ಒತ್ತಡ ಹೇರಲು ಮೊದಲಿನಂತೆ ಪ್ರತಿಭಟನೆ ಹೋರಾಟಕ್ಕೆ ಇಳಿಯುವ ಬದಲು ಸ್ಮಾರ್ಟ್ ದಾರಿಯಲ್ಲಿ ಅಭಿಪ್ರಾಯ ಮಂಡಿಸುವ ಅಗತ್ಯ ಇದೆ ಎಂದರು. ಬಳಿಕ ಸಂಜೆಯ ಡಿಕೆ ಮಾತನಾಡಿ, ಹೋರಾಟಗಾರರ ಕೇವಲ ವಾಟ್ಸ್ಆಪ್ ಗ್ರೂಪ್ ಮಾಡಬೇಕು, ಚಿಂತನ ಮಂಥನ ಹಾಗೂ ಚರ್ಚೆಗೆ ಮಾತ್ರ ಸೀಮಿತವಾಗಬಾರದು, ಇದು ನಿರಂತರತೆಯಿಂದ ಕೂಡಿರಬೇಕು, ತನುಮನ ಧನದೊಂದಿಗೆ ಭಾಗಿಯಾಗಬೇಕು ಎಂದರು. ಸಂಘಟಕ ಶರಣು ಪಾಟೀಲ ಮಾತನಾಡಿ, ಉತ್ತರ ಕರ್ನಾಟಕ ಭಾಗದ 11 ಜಿಲ್ಲೆಗಳನ್ನ ಸಂಪರ್ಕಿಸಬೇಕಿದೆ. ಇದಕ್ಕಾಗಿ 4 ತಿಂಗಳು ಎಲ್ಲಾ ಕಡೆ ಸಂಚಾರ ಮಾಡಿ ಸಂಘಟನೆ ಬಲಗೊಳಿಸಬೇಕು. ಮುಂದಿನ ದಿನಗಳಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿಗಾಗಿ ಪ್ರಾಜ್ಞರು, ವಕೀಲರು, ವೃತ್ತ ನ್ಯಾಯಾಧೀಕರು, ಶಿಕ್ಷಣ ತಜ್ಞರು ಎಲ್ಲರೂ ಕೈಜೋಡಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ವಿಶೇಷವಾಗಿ ಅಂತ ನಾವು ತಳಪಾಯದಲ್ಲಿ ಅಂತಲ್ಲ, ನಮ್ಮ ಈ ಪ್ರಾಥಮಿಕ ಶಿಕ್ಷಣವನ್ನ, ಪ್ರೌಢಶಾಲೆಯ ಶಿಕ್ಷಣವನ್ನ, ಈ PU ಶಿಕ್ಷಣವನ್ನ ಹೇಗೆ ಮಾಡೋದಪ್ಪ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನೋಡಿದಾಗ ಈ ಅಂಕಪಟ್ಟಿಗೆ ಮಾತ್ರ ಸೀಮಿತವಾಗಿದೆ. ನಾವು ಕರ್ನಾಟಕದ ಎಲ್ಲ ಮೂಲೆಗಳ ಎಲ್ಲ ಪ್ರಾಥಮಿಕ, ಪ್ರೌಢಶಾಲೆ, PU college, degree college, B.Ed college, post graduate, ಈ ಇಡೀ ಶಿಕ್ಷಣ ರಂಗವನ್ನು ಜಾಲಾಟದಿಂದ ನನ್ನ ಅನುಭವಕ್ಕೆ ಬಂದಿರೋದು ಏನಾಗಿದೆಯಪ್ಪ ಅಂದ್ರೆ, ಇತ್ತೀಚೆಗೆ ಅಂತಲ್ಲ, ನಾವು ಈ ಉತ್ತರ ಕರ್ನಾಟಕ ಉಳಿಸೋ ಜೊತೆಗೆ ಸರ್ ಕನ್ನಡವನ್ನು ಕೂಡ ಉಳಿಸಬೇಕಾಗಿದೆ.
ಕುಂತು ಹೋರಾಟ ಮಾಡ್ತಾರೆ. ತಾರ್ಕಿಕ ಅಂತ್ಯ ಬರುವವರೆಗೆ ನಾವೆಲ್ಲರೂ ಕೂಡ ಇವತ್ತು ನಾವು ಪ್ರಮಾಣವಾಗಿ ನಾವು ಶಪಥ ತಗೊಂಡಿದ್ರಾಗ ಭಾಗವಹಿಸ್ಬೇಕು. ಏನ್ ಪಾಟೀಲ್ ಅವರ, ನಾವು ಶಪಥ ತಗೋಬೇಕು. ನಾನು ಸಫರ್ ಆಗಿದ್ದೀನಿ, ನಾವು ಒಪ್ಕೋತೀನಿ, ಸಫರ್ ಆಗಿ ನನಗೆ ಅವಶ್ಯಕತೆ ಇರಲಿಲ್ಲ. ಕಳಸಾ ಬಂಡ್ರೆ ನೀರು ಬಂದ್ರೆ ಬಿಟ್ರೆ ನನಗೆ ಲಾಭ ಇರಲಿಲ್ಲ. ಬಟ್ ನಂದು ಇಂಟೆನ್ಷನ್ ಒಂದೇ ಇತ್ತು, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ತದೆ.
ಸೊ ನಾವೆಲ್ಲರೂ ಆ ಸಮಯ ಕೊಡ್ಬೇಕಾಗತ್ತೆ. ಅವ್ರಿಗೆ ಹೇಳಿದ ತನುಮನದನ್ನ ಎಲ್ಲನೇ ನಾವು ಅಲ್ಲಿ ಅರ್ಪಿಸ್ಬೇಕಾಗತ್ತೆ. ದಯವಿಟ್ಟು ನಿಮ್ಮ ಸಮಯನ ತೆಗೆದು ನಾವು ಇವತ್ತೇನು ಚಿಂತನೆ ಮಂಥನ ಮಾಡ್ತಾ ಇದ್ದೀವಿ, ಸುಮ್ಮನೆ ಕನಸು ನೋಡೋದು ಬೇಡ, ಅದ್ರ ಜೊತೆಯಲ್ಲಿ ನಾವು ಆಕ್ಟಿವ್ ಕೆಲಸ ಮಾಡ್ಬೇಕಾಗತ್ತೆ. ದಯವಿಟ್ಟು ನಿಮ್ಮ ಸಮಯ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಇದು ಬೆಂಬಲ ನಾನು ಕೊನೇಶ್ವರ ಇರು.
ಈ ಸಂದರ್ಭದಲ್ಲಿ ಮಂಜುನಾಥ ಹೆಬಸೂರ, ಮಲ್ಲಿನಾಥ ಕಂಟಿ, ಶಿಗ್ಗಾವಿ ಸುರೇಶ ಯಲಿಗಾರ, ಗುರುದೇವ ಕುಂದಗೋಳದ, ಪ್ರಕಾಶಗೌಡ ಪಾಟೀಲ, ಸಂತೋಷ್ ಹಿರೇಮಠ, ಕಿರಣ ಬರಾಡೆ, ಸಿದ್ದು ತೇಜೆ, ರಾಜಶೇಖರ, ಶಶಿಕಾಂತ್ ಹೊಂಬಳ, ಮಂಜುನಾಥ್ ಪೂಜಾರಿ, ಉಮೇಶ್ ಪಾಟೀಲ, ಜಿಬಿ ಹೂಗಾರ, ಮಲ್ಲಿಕಾರ್ಜುನ ಕಿರೇಸೂರ, ರಮೇಶ ಇತರರು ಇದ್ದರು. Suresh Yaligara, 9 live news, Shiggavi.